ಶರೀಫ್ ಸಾಹೇಬ್ರ, ಪೂಜೆ ಅಂದ್ರೆ ಏನ್ರಿ?
ಪೂಜೆ ಅಂದ್ರೆ ಶೂನ್ಯ. ಶಿವನನ್ನು ಪೂಜೆ ಮಾಡುವಾಗ ಮನಸ್ಸನ್ನು ಅತ್ತ ಇತ್ತ ಬಿಡದೆ ಒಂದೇ ಮನಸ್ಸಿನಿಂದ ಏಕಭಾವದಿಂದ ಪೂಜೆ ಮಾಡುವುದೇ ಒಂದು ಪೂಜಾ. ಯಾಕಪ್ಪ ಇಂದು ಪೂಜೆ ಬದ್ದಲು ಭಾಳ ಕೇಳಾಕತ್ತಿದ್ದೆಲ್ಲ?
ಏನಿಲ್ರಿ, ನಾನು ಇನ್ನು ಮುಂದ ಮದ್ವಿ ಮಾಡ್ಕೋಬೇಕಂತ ಮಾಡೇನ್ರಿ.
ಮದ್ವೆ ನೀ ಮಾಡ್ಕೋಬೇಕಂತ ಮಾಡಿ.
ಹ್ಞೂನ್ರಿ.
ನೋಡಪ್ಪ, ಮದುವೆಯಾಗ ನಿನಗೆ ಯಾವ ಸುಖ ಇಲ್ಲ, ಬರೀ ದುಃಖ ಐತಿ.
ಯಾಕ್ರಿ?
ಮದುವೆ ಆಗ್ಲಾರ್ದ ಇದ್ರೆ ಭಾಳ ಸುಖ ಐತಿ ನಿನಗ.
ಮದುವೆ ಆಗ್ಲಾರ್ದ ಹೆಂಗಿರಾಕ್ ಬರ್ತೈತ್ರಿ? ಏ, ನಾ ಮದುವೆ ಆಗವರಿ.
ಮದುವೆ ಆಗಬೇಕಂತ ನಿರ್ಧಾರ ಮಾಡಿ ಅಂದಂಗ.
ಹ್ಞೂನ್ರಿ.
ಮದುವೆ ಆದ್ಮೇಲೆ ನಿನಗೆ ಎಷ್ಟು ಸುಖ ಐತಿ, ಅದ್ರೊಳಗೆ ಎಷ್ಟು ಕಷ್ಟ ಐತಿ ಹೇಳ್ತೀನಿ ತಿಳ್ಕೊರಪ್ಪ. ಹಂಗಾರ ಮದುವೆ ಅಕ್ಕಿ, ಮದುವೆ ಆದ್ಮೇಲೆ ಹೆಂಡತಿ ಬರ್ತಾಳ ಹೊಸದಾಗಿ, ಬಂದ ಮೇಲೆ 4 ಹೆಣ್ಣು ಮಕ್ಕಳನ್ನ ಹಡಿತಾಳ.
ಹೇಳ್ರಲ್ಲ. ಹ್ಞೂನ್ರಿ. ಹಾನ್ರಿ. ಏ, ನನಗೆ 4 ಮಂದಿ ಹೆಣ್ಮಕ್ಳು ಆಗ್ತಾರ.
ಹೌದಪ್ಪ.
ಬಾಳ್ರ ಚಲೋ ಆತ್ರಲ್ಲ.
ಅದ್ರಾಗ ಚೊಚ್ಚಲೇನ ಹಡಿಯತ್ತಾಳಲ್ಲ, ಆಕೆ ಹುಟ್ಟಾಗ ಕುರುಡಿಯಾಗಿ ಹುಟ್ಟತಾಳ.
ಹಾ. ಅಯ್ಯಪ್ಪ
ಎರಡನೇದಾಗಿನ ರೊಟ್ಟಿ ಮಾಡ ಮದುವೆ ಮಾಡಿಕೊಡ್ತಿ, ಅಮಾಸಿ ದಿವಸ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾಳ.
ಯಪ್ಪ, ಆಕಿನೂ ಸಾಯ್ತಾಳ್ರಿ.
ಮೂರನೇದಾಕಿ ಬಾವಿ ಬಿದ್ದು ಸಾಯ್ತಾಳ.
ಅಯ್ಯಪ್ಪ, ಎಲ್ಲಾ ಸಾಯಿ ಮಕ್ಕಳ ಹುಟ್ಟಿದ್ರ ನನಗೆ.
ಆಮೇಲೆ ನಿನ್ನ ಸಂಸಾರದೊಳಗ ನಿನ್ನ ಶರೀರದೊಳಗ ನಾನಾ ನಮೂನೆ ರೋಗ ಉತ್ಪನ್ನ ಆಗಿ ನಿನ್ನ ಮನ ಮೂತ್ರದಾಗ ನೀನ ಬಿದ್ದು ಒದ್ದಾಡಿ ಸತ್ತು ಹೋಗುವಂತ ಪ್ರಸಂಗ ನಿನಗೆ ಬರ್ತೈತೆ ಬಾ, ನಿನಗೆ ಬರ್ತೈತಿ.
ನನಗೆ ಮದುವೆ ಆದ್ರೆ ಮುಂದೆ ಇಷ್ಟ ಕಷ್ಟ ಅದ ಅಂದ್ರೆ ನಾನು ಮದುವೆ ಆಗಲ್ರಿ. ಈ ಮಠದಾಗ ಹಂಗ ಉಳ್ಕೊಂಡ್ಬಿಡ್ತೇನ್ರಿ.
ಈ ಮಠದಾಗ ನೀ ಹಂಗ ಉಳ್ಕೊಂಡೆ ಅಂದ್ರ ನಿನ್ನ ಕೀರ್ತಿ ಎಂಬ ಪತಾಕಿ ಮುಗಿಲೆತ್ರ ಹಾರ್ತೈತಿ ನೋಡಪ್ಪ.
ಹಂಗ ರಾಮ ಹೆಂಗ್ ಹುಟ್ಟಿ ನಂಗೆ ಓಡಿ ಬರಕತ್ತಲ್ಲ ಅಲ್ಲಿ.
ಹೌದು, ಯಾಕೆ ರಾಮ್ ಹಿಂಗೆ ಕೂಡಿ ಬರಾಕ್ತಾನ? ಬರ್ರಿ ಬರ್ರಿ.
ಶರೀಫ್ ಸಾಹೇಬ್ರ ಇಲ್ಲೇ ಅದಾರೇನ್ರಿ? ಗಾತ್ ಆಗೈತ್ರಿ ಶರೀಫ್ ಸಾಹೇಬ್ರ, ಗಾತ್ ಆಗೈತ್ರಿ.
ಏನಪ್ಪ?
ಪಾತಿಮಮ್ಮ ಅವ್ರ ತೀರ್ಕೊಂಡಾರ್ರಿ ಶರೀಫ್ ಸಾಹೇಬ್ರ.
ನನ್ನ ಜೀವದ ಜೀವವೇ, ನನ್ನ ಜೀವದ ಜೀವವೇ, ಇಂದು ನನ್ನ ಅಗಲಿ ಹೋದೀಯ, ನನ್ನ ಅಗಲಿ ಹೋದೀಯ. ಹೌದಪ್ಪ, ಆಕೆ ನಿನ್ನೆ ಹೊಕ್ಕನ ತಿಳಿ ನನಗೆ ಹೇಳಿ ಹೋಗ್ಯಾಳ.
ಶರೀಫ್ ಸಾಹೇಬ್ರ, ನಿಮ್ಮ ಹೆಂಡತಿ ಪಾತಿಮಾ ತೀರ್ಕೋತನಂತ ನಿನ್ನೆ ಹೇಳಿದಳ್ರ.
ಹೌದಪ್ಪ.
ನಿಮ್ಮ ಹೆಂಡತಿ ತೀರ್ಕೋದ್ರೆ ನಿಮ್ಗೆ ಸ್ವಲ್ಪ ದುಃಖ ಆಗುದಿಲ್ಲ ಏನ್ರಿ?
ಏನಪ್ಪ, ಜೀವ ಜೀವಕ್ಕ ಆತ್ಮ ಆತ್ಮಕ ಯಾವತ್ತು ಸದಾವ ಕಾಲ ನನ್ನ ನೆನಪಿನಲ್ಲಿರುವ ನನ್ನ ಹೆಂಡತಿ ದೇಶದಿಂದ ನಾ ಯಾಕೆ ಅಳ್ಬೇಕಪ್ಪ, ಯಾಕೆ ಅಳ್ಬೇಕ?
ಶರೀಫ್ ಸಾಹೇಬ್ರ, ಫಾತಿಮಮ್ಮ ಅವ್ರು ತೀರ್ಕೊಂಡ ಮೇಲೆ ನೀವು ಇಲ್ಲಿ ಇರಬಾರ್ದತ್ರಿ. ಅದಕ್ಕಾಗಿ ನಿಮ್ಮ ಮಾವನ ಮನೆಗೆ ಅತ್ತ ಕರ್ಕೊಂಡ್ ಬಂದಾರಿ. ಬರ್ರಿ, ಮಾವನ ಮನೆಗೆ ಹೋಗೋಣ ಬರ್ರಿ.
ಏನಪ್ಪ, ಮೋಹದ ಹೆಂಡತಿನ ತೀರದ ಮ್ಯಾಲ ಮಾವನ ಮನೆ ಹಂಗ ನನಗೆ ಯಾಕೆ ಬೇಕಪ್ಪ, ನನಗೆ ಯಾಕೆ ಬೇಕು? ಮೋಹದ ಹೆಂಡತಿ ತೀರಿದ ಬಳಿಕ ಬಳಿಕ ಮಾವನ ಮನೆಯ ಸಾಧುವಿಗೆ ಸಾರುವ ಬೀಗನ, ಸಾಧುವಿಗೆ ಸಾರುವ ಬೀಗನ ಮಾತಿನ ಹಂಗು ಎನಗ್ಯಾಕು, ಮಾತಿನ ಹಂಗು ಎನಗ್ಯಾಕು. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗ್ಯಾಕು. ಅಂಬಾವನದಿ ಸೋತು ತನ್ನ ಮೈಯಲು ತಾಕಿ ಹೊಂದೆತ್ತು ಹೋಗುವುದು ಭಯದಾಕು, ಹೊಂದೆತ್ತು ಹೋಗುವುದು ಭಯದಾಕು. ಮಂಡಲ ನಾಡಿಗೆ ಕುಂದದ ಗೂಡಿಗೆ, ಮಂಡಲ ನಾಡಿಗೆ ಕುಂದದ ಗೂಡಿಗೆ ಕಣ್ಣಿ ತಲದಿ ಚಲಿ ಸಾರುವುದಾಕು. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗ್ಯಾಕು. ಸಾವುನಿಗೆ ಸಾರುವ ಬೀಗನ ಮಾತಿನ ಹಂಗು ಎನಗ್ಯಾಕು, ಮಾತಿನ ಹಂಗು ಎನಗ್ಯಾಕು. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗ್ಯಾಕು. ಅಂದೇ ಗೋವಿಂದ ಗುರುವಿನ ಸೇವಕ, ಅಂದೇ ಗೋವಿಂದ ಗುರುವಿನ ಸೇವಕ, ಕುಂದು ಗೋಲಕ್ಕೆ ಬಂದು ನಿಂತಾನಾಕು, ಕುಂದು ಗೋಲಕ್ಕೆ ಬಂದು ನಿಂತಾನಾಕು. ಕುಂದೂರ ಶಿಶುನಾಳದೀಶನ ದಯದಿಂದ, ಶಿಶುನಾಳದೀಶನ ದಯದಿಂದ ಹಿಂದಿಗೆ ವಿಷಯದ ವಿಮಲಗಯಾಕು. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಿಂಗ್ಯಾಕು. ಸಾಧುವಿಗೆ ಸಾರುವ ಬೀಗನ, ಸಾಧುವಿಗೆ ಕಾರುವ ಬೀಗ ಮಾತಿನ ಹಂಗು ಎನಗ್ಯಾಕೋ, ಮಾತಿನ ಹಂಗು ಎನಗ್ಯಾಕೋ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕು, ಮಾವನ ಮನೆಯ ಹಂಗಿನ್ಯಾಕು, ಮಾವನ ಮನೆಯ ಹಂಗಿನ್ಯಾಕು. ತಂದೆ ಗೋವಿಂದ ಗುರುನಾಥ, ನನ್ನನ್ನು ಬಿಟ್ಟು ನನ್ನ ತಂದೆ ತಾಯಿಗಳು ಕೂಡ ಅಗಲಿ ಹೋದರು ತಂದೆ. ಇಂದು ನನ್ನ ಹೆಂಡತಿ ಮಕ್ಕಳು ಕೂಡ ನನ್ನಿಂದ ದೂರ, ಬಲು ದೂರ ಆಗಿ ಹೋಗಿಬಿಟ್ಟಲ್ಲ ತಂದೆ. ನೀನು ಕೂಡ ನನ್ನಿಂದ ಅಗಲಿ ಹೋದೆ ತಂದೆ. ತಂದೆ ಗೋವಿಂದ ಗುರುನಾಥ, ಮೇಲಿಂದ ಮೇಲೆ ಹೇಳುತ್ತಿದ್ದೆ, ಶರೀಫ, ಈ ಶರೀರ ಎಂತೆಂಬ ಹೊಲಮನೆ ಹಸನ ಮಾಡಿ, ಸಮಯ ನವೆಯಂತೆರಡು ಎತ್ತುಗಳನ್ನು ಹೂಡಿ, ವಿಮಲ ಮಾನಸವೆಂಬ ನೇಗುಲ ಮಾಡಿ, ಮಮಕಾರ ಎಂತೆಂಬ ಕರಕಿನು ಕಳೆದಿಟ್ಟು ಸಮತಿ ಎಂತೆಂಬ ಗೊಬ್ಬರ ಚೆಲ್ಲಬೇಕು ಅಂತ ಗುರುವರ ಉಪದೇಶ ಬೀಜವನ್ನು ಬಿತ್ತಿ ಮರೆಯುವ ಸಂಸ್ಕಾರ ವೃಷ್ಟಿಯ ಬಲದಿ ಅರುವೆಂಬ ಪೈರನ್ನು ಬೆಳೆಸುತ್ತಾ ಮುಸುಗರ್ದ ದುರಿತ ದುರ್ಗುಣ ಎಂಬ ಕಳೆಯನ್ನು ಕಿತ್ತೆಸಿಬೇಕೆಂದು ಹೇಳ್ತಿದ್ದೆ ತಂದೆ. ತಂದೆ, ನಾನ ಎಂಬುದು ನಾನಲ್ಲ, ನಾನ ಎಂಬುದು ನಾನಲ್ಲ, ಈ ಮಾನುಷ ಜನ್ಮವೇ ನಾನಲ್ಲ. ನಾರಾಯಣ ಪರಬ್ರಹ್ಮ ಸದಾಶಿವ ನೀ ಎನಿಸುವ ಗುಣ ನಾನಲ್ಲ, ನೀ ನೆನೆಸುವ ಗುಣ ನಾನಲ್ಲ. ಹುಟ್ಟಿದ ಹೊಲಮನಿ ಬಿಟ್ಟಂತ ಕಾಯ್ಮನಿ, ಎಷ್ಟಿತ್ತರೇನಿದು ಖಾಲಿ ಮನಿ, ಖಾಲಿ ಮನಿ. 9 ಬಾಗಿಲ ದಾಟಿ ಹೊರಟದ್ದು ಬರುವಾಗ ಗಂಟೆ ಬಾರಿಸಿದಂತ ಗಾಳಿಯ ಮಣಿ, ಗಾಳಿಯ ಮಣಿ, ಗಾಳಿಯ ಮಣಿ. ಏನ್ರಪ್ಪ, ಇವತ್ತಿನ ದಿವಸ ಈ ಮಠದಲ್ಲಿ ಆ ಜಾತಿ ಈ ಜಾತಿ ಅನ್ನದೇ ಎಲ್ಲವೂ ಒಂದೇ ಜಾತಿ, ಈ ಮನುಷ್ಯ ಜಾತಿ ಒಂದೇ ಎಂದು ತಿಳಿದು ಯಾರು ಈ ಮಠದಲ್ಲಿ ನಡೆದುಕೊಂಡು ಹೋಗುತ್ತಾರೋ ಅವರ ಕೀರ್ತಿ ಪಟಾಕಿ ಮುಗಿಲೆತ್ರ ಹಾರ್ತೈತೆ ಅಂತ ಗೋವಿಂದ ಗುರುಗಳು ಹೇಳ್ತಿದ್ರು. ಹಾಗೇನೆ ನೀವಾದ್ರೂ ಇನ್ನು ಮೇಲೆ ಯಾರು ಆ ಜಾತಿ ಈ ಜಾತಿ ಅನ್ನದೇ ಎಲ್ಲವೂ ಒಂದೇ ಜಾತಿ ಎಂದು ತಿಳಿದು ನಡೆಯಬೇಕಪ್ಪ.
ಆಗಲ್ರಿ ಶರೀಫ್ ಸಾಹೇಬ್ರ.
ತಂದೆ ಗೋವಿಂದ ಗುರುನಾಥ, ಮೌನ ದೋಳು ಇರುವೆಂದನು ಗುರುದೇವನು, ಮೌನ ದೋಳು ಇರುವೆಂದನು ಗುರುದೇವನು. ಮೌನದ ಬ್ರಹ್ಮ ತತ್ವವ ಸಾಧಿಸನ್ನುತ್ತ ಜ್ಞಾನಮುದ್ರೆಯ ಕರ ಕನ್ನದಿ ತೋರಿಸಿ ಸತ್ತು ಚಿತ್ತಾನಂದ ವಿನಿಸಿ ರಾಜಿಸುವಂತ ತತ್ವವ ತಿಳಿದನೆಂಬ ಆತನೇ ಮೂರ್ಖನು, ಆತನೇ ಮೂರ್ಖನು.
ಅರವಿನೊಳಗಿರುವನು ಅರಿತ ಸಮ್ಯಜ್ಞಾನಿ, ಅರಿಯದಂತಕ ಮೂರ್ಖ ಬಜ್ಜರನಂತಿರುವನು. ಪರ ನಿಂದೆ ಶ್ರುತಿಗೆ ತಾ ಹಿಗ್ಗದೆ ತಗ್ಗದೆ ಪರಕಿಸಿ ಬಾಲಕನಂತಿರುವನು ಈ ಜಗದಳು. ನಾನೀನೆಂಬ ದ್ವೈತ ಭಾವನೆ ಹೋಗಿ ಸ್ವಾನುಭಾವದಿ ನೀನೆ, ನಿನ್ನೊಳಗರಿತರೆ ನೀನೇ ಶ್ರೀ ಗುರು ಮಹಾಲಿಂಗನಾಗುವೆ, ನೀನೇ ಶ್ರೀ ಗುರು ಮಹಾಲಿಂಗನಾಗುವೆ. ತಂದೆ, ಈ ನಿನ್ನ ಮಗನನ್ನು ನಿನ್ನ ಬಳಿಗೆ ಕರೆದುಕೋ ತಂದೆ, ಕರೆದುಕೋರಪ್ಪ. ಬಿಡುತ್ತೇನೆ ದೇಹ, ಕೊಡುತ್ತೇನೆ ಭೂಮಿಗೆ, ಇಡುತ್ತೇನೆ ಮೈಮರ ನಡತೆ ಹಿಡಿದು ನಾನು, ನಡತೆ ಹಿಡಿದು ನಾನು, ನಡತೆ ಹಿಡಿದು ನಾನು ಬಿಡುತ್ತೇನೆ ಜಡ ದೇಹ, ಕೊಡುತ್ತೇನೆ ಭೂಮಿಗೆ, ಬಿಡುತ್ತೇನೆ ಜಡ ದೇಹ, ಕೊಡುತ್ತೇನೆ. ಇಡುತ್ತೇನೆ ಮೈಮರ ನಡತಿ ಹಿಡಿದು ನಾನು, ಇಡುತ್ತೇನೆ ಮೈಮರ ನಡತಿ ಹಿಡಿದು ನಾನು. ಇಡುತ್ತೇನೆ ಮೈಮರ ನಡತಿ ಹಿಡಿದು ನಾನು, ಇಡುತ್ತೇನೆ ನಡತಿ ಹಿಡಿದು ನಾನು, ಇಡುತ್ತೇನೆ ಮೈಮರ ನಡತಿ
ಶಾಬ ಶರೀಫ್ ಸಾಹೇಬರು ನಮ್ಮನ್ನು ಬಿಟ್ಟು ಅಗಲಿ ಹೋದರು. ಇವರನ್ನಾದ್ರೂ ಅಂತ್ಯ ಸಂಸ್ಕಾರ ಮಾಡೋಣ ನಡೆಯಪ್ಪ.